ಈಗಾಗಲೇ ಕೇಂದ್ರ ಸರ್ಕಾರ ಕಸ್ತೂರಿ ರಂಗನ್ ವರದಿ ಜಾರಿಗೆ ಆರನೇ ಸಾರಿ ನೋಟಿಫಿಕೇಷನ್ ಹೊರಡಿಸಿದೆ. ಇದು ಈ ಈ ತಿಂಗಳ ಮೂವತ್ತನೇ ತಾರೀಕಿಗೆ ಅದರ ಹೊರಡಿಸಿ ಎರಡು ತಿಂಗಳು ಭರ್ತಿಯಾಗುತ್ತೆ. ಎರಡು ತಿಂಗಳ ಒಳಗೆ ಇದಕ್ಕೆ ತಕರಾರು ಸಲ್ಲಿಸುವವರು ಸಕ ತಕರಾರು ಸಲ್ಲಿಸುವುದು ಅಂತ ಕೂಡ ತಿಳಿಸಿತ್ತು. ಆದರೆ ಈಗಾಗಲೇ ಶಿರ್ಸಿಯಲ್ಲಿ ಮನೆ ಮನೆಗೆ ಇದು ಮಾಡಿ ಭೇಟಿ ನೀಡಿ ಸುಮಾರು ಒಂದು ಲಕ್ಷ ತಕರಾರುಗಳನ್ನು ಸಲ್ಲಿಸಿದ್ದಾರೆ. ಆದರೆ ನಮ್ಮ ಇಲ್ಲಿ ಕಳಸ ಭಾಗದಲ್ಲಿರ್ಬೋದು, ಸಂಸೆ ಭಾಗದಲ್ಲಿರ್ಬೋದು, ಯಾರು ಕೂಡ ಅಂತಹ ಒಂದು ಉತ್ಸುಕತೆಯಲ್ಲಿ ಕಾಣ್ತಾ ಇಲ್ಲ. ಯಾಕೆಂತೇಳಿ ಇದು ಮುಂದೆ ಕಸ್ತೂರಿ ರಂಗನ ವರದಿ ಜಾರಿಯಾದಲ್ಲಿ ನಮ್ಮ ನಾಗರಿಕ ಒಂದಷ್ಟು ಹಕ್ಕುಗಳು, ರೈತರ ಒಂದಷ್ಟು ಹಕ್ಕುಗಳು ಎಲ್ಲ ಮೊಟಕುಗೊಳ್ತವೆ. ನಾಳೆ ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಳ್ತವೆ. ರೈತರಿಗೆ ಸ್ವಇಚ್ಛೆಯಿಂದ ಕೃಷಿ ಮಾಡುವಂಥದ್ದು ಕೂಡ ಸಮಸ್ಯೆ ಆಗುತ್ತೆ. ಸರ್ಕಾರಿ ಗೊಬ್ಬರ ಬಳಸುವ ಹಾಗಿಲ್ಲ, ದ ದನಗಳನ್ನ ಬಿಟ್ಟು ಮೇಯಿಸುವ ಹಾಗಿಲ್ಲ, ಸ್ಪ್ರೇ ತೋಟಕ್ಕೆ ಮಾಡುವ ಹಾಗಿಲ್ಲ, ಏಕದಶ ಸಸಿಗಳನ್ನು ಬೆಳೆಯುವ ಹಾಗಿಲ್ಲ, ಈ ಅನೇಕ ನಿರ್ಬಂಧಗಳಿದ್ದಾವೆ. ಆಮೇಲೆ ಕೆಲವು ಅಕಸ್ಮಾತ್ ಏನಾದ್ರು ವಿಶೇಷ ಕಾಮಗಾರಿ ಮಾಡಬೇಕು ಅಂತ ಹೇಳಿದ್ರೆ ಕಸ್ತೂರಿ ರಂಗನ ವರದಿ ಪ್ರಾಧಿಕಾರ ರಚನೆ ಆಗುತ್ತೆ. ಅವಾಗ ಅದರ ಇದನ್ನು ಪರ್ಮಿಷನ್ ಪಡಬೇಕು ಅಂತ ಒಂದು ಒತ್ತಡ ಇದು ಕೂಡ ಇದೆ, ಅದಕ್ಕೆ ನಿಯಮ ಕೂಡ ಇದೆ. ಹೀಗಾಗಿದ್ದರಿಂದ ಇದಕ್ಕೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಸ್ತೂರಿ ರಂಗನ ವರದಿ ಜಾರಿಗೆ ಆ ಒಂದು ಆಕ್ಷೇಪಣೆಯನ್ನು ಹಾಕಿ ಅದನ್ನು ತಡೆಯುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಯಾರಾದರೂ ಈ ತನಕ ಆ ಬಗ್ಗೆ ಗಮನ ಕೊಟ್ಟಿಲ್ಲ ಅಂದರೆ ಈಗಲಾದರೂ ಕೂಡ ಆ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮ ಶ್ರೀನಿವಾಸ ತೋರಣಕಾಡು ಟೈಲರ್ ಮತ್ತು ಸುಜಿತ್ ಬೆಳ್ಳ, ಹಾಗೆ ಬೇಕಾದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಸುರೇಶ್ ಭಟ್ ನಾನು ಕೂಡ ನಿಮಗೆ ಮಾಹಿತಿ ಕೊಡ್ತೀನಿ. ಅಥವಾ ನೀವು ಯಾವ್ದಾದ್ರು ಊರಿಗೆ ಬರಬೇಕು ಅಂತ ಹೇಳಿದ್ರೆ ಅಲ್ಲಿಗೂ ನಾವು ಕೂಡ ಬರಲಿಕ್ಕೆ ತಯಾರಿದ್ದೇವೆ. ಆದರೆ ಮೂವತ್ತೇ ಮೂವತ್ತನೇ ತಾರೀಕಿಗೆ ಕೊನೆಯ ದಿವಸ ಆಗಿರೋದ್ರಿಂದ ಅಷ್ಟರೊಳಗೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಿ ನಮ್ಮ ಊರನ್ನ ಉಳಿಸ್ಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಪ್ರತಿಕ್ರಿಯೆ ಚೆನ್ನಾಗಿದೆ ಅಂತ.
ಹದಿನಾಲ್ಕನೇ ತಾರೀಕು ಶನಿವಾರ ನಮ್ಮ ಕೆಂಗಲ್ಕೊಂಡಲ್ಲೇ ಕಸ್ತೂರಿ ರಂಗನ್ ವರದಿ ಬಗ್ಗೆ ನಮ್ಮ ಗ್ರಾಮಸ್ಥರನ್ನು ಕರೆದು ಇದು ಮಾಡಿದು. ಅವತ್ತು ಹೆಚ್ಚಿನ ಜನ ಬಂದು ತಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿದರು. ಹಾಗೆ ನಿನ್ನೆ ಭಾನುವಾರ ನೆಲ್ಲಿಬೀಡಲ್ಲಿ ಹೋಗಿ ನಾವು ಆಕ್ಷೇಪಣೆಯನ್ನು ತಗೊಂಡು ಅಲ್ಲಿ ಕೂಡ ಹೆಚ್ಚಿನ ಜನ ಬಂದು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಇವತ್ತು ಮುಳ್ಳೋಡಿಗೆ ಸೋಮವಾರ ಇವತ್ತು ಮುಳ್ಳೋಡಿಗೆ ಬಂದು ನಾವಿಲ್ಲಿ ಆಕ್ಷೇಪ ಇವರ ಗ್ರಾಮಸ್ಥರ ಆಕ್ಷೇಪಣೆಯನ್ನು ತಗೊಂಡು ಇಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಕ್ಷೇಪಣೆ ಸಲ್ಲಿಸಿದ್ದಾರೆ. ಈಗ ಒಂದು ವೇಳೆ ಈ ರೀತಿ ಯಾರಾದ್ರು ಅಕಸ್ಮಾತ್ ನಾವು ಬರಬೇಕಂದ್ರೆ ನಾವು ಅಲ್ಲಿಗೂ ಬರ್ಲಿಕ್ಕೆ ತಯಾರಿದ್ದೇವೆ. ಅಥವಾ ನೀವು ಮಾಹಿತಿ ತಗೊಂಡು ನೀವೇ ನೀವೇ ಆ ಒಂದು ಇದು ಈ ಥರ ಫಾರಮ್ ಇದ್ದಾವೆ, ಇದನ್ನು ಇದಕ್ಕೆ ಕೂಡ ಮೊಬೈಲ್ ಕೂಡ ಹಾಕ್ತೀವಿ. ಈ ಥರ ಇದನ್ನು ತ ಫಾರಮ್ ತಗೊಂಡು ನೀವೇ ನೀವೇ ಅದನ್ನು ಭರ್ತಿ ಮಾಡಿ ಈ ರೀತಿ ಕವರ್ಗಳಿಗೆ ಹಾಕಿ ಅದು ಡೆಲ್ಲಿಗೆ ಹೋಗಬೇಕು. ಡೆಲ್ಲಿ ಫಾರೆಸ್ಟ್ ಸೆಕ್ರೆಟ್ರಿ ಡೆಲ್ಲಿಗೆ ಹೋಗಬೇಕು. ಅದನ್ನು ನೀವು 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 ಕೂಡ ವೈಯಕ್ತಿಕ ಕೂಡ ಅದನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಆಕ್ಷೇಪಣಾ ಪತ್ರವನ್ನು ಸಲ್ಲಿಸಬೇಕಾಗಿ ಕೇಳ್ಕೊಳ್ತೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.